Hi hello welcome to my channel friends. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇವತ್ತಿನ ವ್ಲಾಗ್ನು ಕೂಡ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಏನಾದರೂ ನಿಮಗೆ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ನಾನಿವತ್ತು ಬೆಳಗ್ಗೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡ್ಕೋಬೇಕಿತ್ತು, ಸ್ವಲ್ಪ ಪೂಜೆ ಎಲ್ಲ ಮಾಡ್ಕೊಳ್ಳೋದಿತ್ತಲ್ಲ, ಮೊದಲು ಎಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಬಿಟ್ಟು ಎಲ್ಲನೂ ಒಂದು ಬಟ್ಟೆ ತಗೊಂಡು ಒರೆಸ್ಕೊಬಿಡೋಣ ಅಂದ್ಬಿಟ್ಟು ಎಲ್ಲ ನೀಟಾಗಿ ಒರೆಸ್ಕೋತಾ ಇದ್ದೀನಿ. ಇವತ್ತಿನ ತಿಂಡಿಗೆ ಅಂದ್ಬಿಟ್ಟು ನಮ್ಮನೆ ತುಂಬ ದಿನ ಆಗಿತ್ತು uppittu ಮಾಡಿ, ತುಂಬ ಜನಕ್ಕೆ ಇಷ್ಟ ಇರಲ್ಲ. ನಮ್ಮ ಮನೇಲಿ ಆ ರೀತಿ ಏನೂ ಇಲ್ಲ, ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಅಂದರೆ ಒನ್ ಟೈಮ್ಗಲ್ವ, ಬೆಳಿಗ್ಗೆ ತಿಂಡಿಗೆ ಬಿಸಿ ಬಿಸಿಯಾಗಿ ತಿನ್ಕೊಬಿಡ್ತಾರೆ. ನನ್ನ ಹಸ್ಬೆಂಡು ಮಾಡು ಅಂತ ಅಂದಿದ್ರು, ತುಂಬಾ ದಿನ ಆಗಿತ್ತು ಮಾಡೇ ಇರಲಿಲ್ಲ, ಅದಕ್ಕೋಸ್ಕರ ಅದನ್ನೇ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಎಲ್ಲನೂ ರೆಡಿ ಮಾಡ್ಕೋತಾ ಇದ್ದೀನಿ. ಫಸ್ಟು ಪೂಜೆ ಮುಗಿಸ್ಕೊಂಡು ಆಮೇಲೆ ತಿಂಡಿನ ರೆಡಿ ಮಾಡ್ಕೋತೀನಿ. ಇನ್ನು ನಾನು ಒಂದು ಚೆನ್ನಾಗಿ ಲೈಫ್ನ ಲೀಡ್ ಮಾಡ್ತಾ ಇದ್ದೀನಿ, ಒಂದು ಪೀಸ್ಫುಲ್ ಲೈಫ್ನ ಕಳೀತಾ ಇದ್ದೀನಿ, ಒಂದು ನೆಮ್ಮದಿಯಾಗಿ ಜೀವನನ ಮಾಡ್ತಾ ಇದ್ದೀನಿ ಅಂತ ಅಂದರೆ ಈ ವಿಷಯಗಳನ್ನ ನಾನು ಅರ್ಥ ಮಾಡ್ಕೊಂಡ್ಮೇಲೆ ಅದರಲ್ಲಿ ಫಸ್ಟ್ ಒನ್ ಏನು ಅಂತ ಅಂದರೆ ನಮ್ಮ ವಾಸ್ತವ ಏನಿದೆ ಅದನ್ನು ತಿಳ್ಕೊಬೇಕು, ಅದನ್ನು ಅರ್ಥ ಮಾಡ್ಕೋಬೇಕು. ಆವಾಗಲೇ ನಾವು ನೆಮ್ಮದಿಯಾಗಿರೋದಕ್ಕಾಗೋದು. ನಮ್ಮ ಹತ್ರ ಏನಿದೆ ಅಕ್ ಅದನ್ನೇ ಅಕ್ಸೆಪ್ಟ್ ಮಾಡ್ಕೊಳ್ಳುವಂಥ ಗುಣ ಇರಬೇಕು. ಇರೋದ್ರಲ್ಲೇ ಒಂದು ಖುಷಿಯಾಗಿ ಜೀವನನ ಕಳೆಯೋಣ, ಇರೋದ್ರಲ್ಲೇ ಒಂದು ಹ್ಯಾಪಿಯಾಗಿ ಲೈಫ್ನ ಲೀಡ್ ಮಾಡೋಣ ಅನ್ನೋ ರೀತಿ ಯೋಚನೆ ಮಾಡಿದಾಗ ನಾವು ಚೆನ್ನಾಗಿ ಇರ್ಬೋದು. ಅದನ್ನು ಬಿಟ್ಟು ಒಂದು ನೆಗೆಟಿವ್ ಆಗಿ ಯೋಚನೆ ಮಾಡೋದಾಗಿರ್ಬೋದು, ಈ ರೀತಿ ಆಯ್ತಲ್ಲ, ಈ ರೀತಿ ಇದ್ದೀನಲ್ಲ ಅನ್ನೋ ರೀತಿ ನೆಗೆಟಿವ್ ಆಗಿ ಯೋಚನೆ ಮಾಡೋದಾಗಿರ್ಬೋದು. ಈ ರೀತಿ ಆದಾಗಲೇ ನಮ್ಮ ನೆಮ್ಮದಿನ ನಾವೇ ಹಾಳು ಮಾಡ್ಕೊಬಿಡ್ತೀವಿ. ಬೇರೆಯವ್ರನ್ನ ಮೆಚ್ಚಿಸೋದಕ್ಕೋಸ್ಕರ ಒಂದು ಆಡಂಬರದ ಜೀವನನ ಮಾಡೋದಾಗಿರ್ಬೋದು, ಅವ್ರ ನೆಮ್ಮದಿಗೋಸ್ಕರ ನಮ್ಮ ನೆಮ್ಮದಿನ ನಾವೇ ಹಾಳು ಮಾಡ್ಕೊಳ್ಳೋದಾಗಿರ್ಬೋದು. ಈ ರೀತಿ ಮಾಡೋದನ್ನು ಬಿಟ್ಟು ನಮ್ಮ ಹತ್ರ ಏನಿದೆ ಅದರಲ್ಲೇ ಒಂದು ಖುಷಿಯಾಗಿರೋಣ, ದೇವರು ನಮಗೆ ಅಂತ ಏನು ಕೊಟ್ಟಿದ್ದಾರೆ ಅದರಲ್ಲೇ ಒಂದು ಹ್ಯಾಪಿಯಾಗಿರೋಣ ಅನ್ನೋ ರೀತಿ ಯೋಚನೆ ಮಾಡಿದಾಗ, ಒಂದು ಪಾಸಿಟಿವ್ ಆಗಿ ಥಿಂಕ್ ಮಾಡಿದಾಗ ಒಂದು ಒಳ್ಳೆಯದೇ ಆಗುತ್ತೆ ಅಲ್ವಾ. ಇವಾಗ ಒಂದು ಎಕ್ಸಾಂಪಲ್ ಕೊಡ್ತೀನಿ ಅಷ್ಟೇ ನಾನು, ಇದು ಕಾಮನ್ ಆಗಿ ಹೇಳ್ತಿರೋದು. ಇವಾಗ ನಾವು ಒಂದು ಸ್ವಲ್ಪ ದಪ್ಪ ಇದ್ದೀವಿ, ಒಂದು ಸ್ವಲ್ಪ ಸಣ್ಣ ಇದ್ದೀವಿ, ಒಂದು ಸ್ವಲ್ಪ ಬ್ಲ್ಯಾಕ್ ಇದ್ದೀವಿ, ವೈಟ್ ಇದ್ದೀವಿ, ಇದೆಲ್ಲ ಮ್ಯಾಟರೇ ಅಲ್ಲ ಅಲ್ವಾ. ಅದನ್ನು ಒಂದು ಅಕ್ಸೆಪ್ಟ್ ಮಾಡಿಕೊಂಡು ಒಂದು ಚೆನ್ನಾಗಿ ಲೈಫ್ನ ಲೀಡ್ ಮಾಡಿದ್ರೆ ಒಂದು ಖುಷಿಯಾಗೇ ಇರ್ಬೋದು. ಅದನ್ನು ಬಿಟ್ಟು ನಾನು ಈ ರೀತಿ ಇದ್ದೀನಲ್ಲ, ನಾನು ಹಿಂಗಾಗೋದ್ನಲ್ಲ ಅಂತ ಒಂದು ನೆಗೆಟಿವ್ ಆಗಿ ಯೋಚನೆ ಮಾಡಿದ್ರೆ ಒಂದು ಚೆನ್ನಾಗಿ ಜೀವನನ ಕಳೆಯೋದಕ್ಕಾಗೋದಿಲ್ಲ ಅಲ್ವಾ. ಅದಕ್ಕೋಸ್ಕರ ನಮ್ಮ ಹತ್ರ ಏನಿದೆ ಅದನ್ನು ಅಕ್ಸೆಪ್ಟ್ ಮಾಡಿಕೊಂಡು ಲೈಫ್ನ ಲೀಡ್ ಮಾಡ್ಕೊಂಡು ಹೋದರೆ ಒಂದು ನೆಮ್ಮದಿಯಾಗಿ ಜೀವನನ ಕಳಿಬೋದು. ಇದು ಫಸ್ಟ್ ಪಾಯಿಂಟು. ನೆಕ್ಸ್ಟ್ ಏನು ಅಂತ ಅಂದರೆ ಚಿಕ್ಕ ಪುಟ್ಟ ವಿಷಯಗಳು, ಏನಾದರೂ ಒಂದು ಒಳ್ಳೆ ಮೂಮೆಂಟ್ ನಡೀತಾ ಇರುತ್ತೆ, ಮನೇಲಾಗಿರ್ಬೋದು, ಒಂದು ಫ್ಯಾಮಿಲಿಲಾಗಿರ್ಬೋದು, ಒಂದು ಫಂಕ್ಷನ್ ನಡೀತಾ ಇರುತ್ತೆ, ಅದನ್ನು ಕೂಡ ಎಂಜಾಯ್ ಮಾಡೋದಿಲ್ಲ. ಮುಖ ಸಪ್ಪೆ ಇಟ್ಕೊಳ್ಳೋದಾಗಿರ್ಬೋದು, ಏನಾದರೂ ಬೇಜಾರು ಮಾಡ್ಕೊಳ್ಳೋದಾಗಿರ್ಬೋದು. ಈ ರೀತಿ ಮಾಡಿಕೊಂಡ್ರೆ ಒಂಥರ ಬೇಜಾರಾಗ್ಬಿಡುತ್ತೆ ಅಲ್ವಾ ನಮಗೆ. ಇವಾಗ ತುಂಬ ಬೇಜಾರಾಗಿದ್ದೀವಿ, ತುಂಬ ಮನಸ್ಸಿಗೆ ನೋವಾಗಿದೆ ಅಂದಾಗ ಏನಾದರೂ ಒಂದು ಒಳ್ಳೆ ಮೂಮೆಂಟಲ್ಲಿ ಒಂದು ಎಂಜಾಯ್ ಮಾಡೋದಾಗಿರ್ಬೋದು, ಒಂದು ಖುಷಿಯಿಂದ ಇರೋದಾಗಿರ್ಬೋದು, ಒಂದು ನಗು ಮುಖದಿಂದ ಇರೋದಾಗಿರ್ಬೋದು. ಈ ರೀತಿ ಇದ್ದಾಗ ಬೇರೆಯವ್ರ ಜೊತೆ ಮಾತಾಡಬೇಕಾದ್ರೆ ಒಂದು ಹ್ಯಾಪಿಯಾಗಿ ಮಾತಾಡೋದಾಗಿರ್ಬೋದು. ಈ ರೀತಿ ಮಾಡಿದಾಗ ನಮ್ಗೆ ಎಷ್ಟೇ ನೋವಿದ್ರೂ ಕೂಡ, ಎಷ್ಟೇ ಮನಸ್ಸಲ್ಲಿ ಬೇಜಾರಿದ್ರೂ ಕೂಡ ಸ್ವಲ್ಪ ಹೊತ್ತಿಗಾದರೂ ನೆಮ್ಮದಿ ಅನ್ನೋ ಸಿಕ್ಕೇ ಸಿಗುತ್ತಲ್ವಾ. ಅದಕ್ಕೋಸ್ಕರ ನಾವೇನೇ ಕೆಲಸ ಮಾಡ್ತಿದ್ದೀವಿ, ಇವಾಗ ನಾವು ಹೌಸ್ ವೈಫ್ಗಳು ಮನೆ ಕೆಲಸ ಮಾಡ್ತಿದ್ದೀವಿ, ಇವಾಗ ಅಡುಗೆ ಕೆಲಸ ಮಾಡ್ತಿದ್ದೀವಿ ಅಂದಾಗ ಅದನ್ನು ಎಂಜಾಯ್ ಮಾಡ್ಕೊಂಡು ಮಾಡಬೇಕು. ಅಂದರೆ ಬೇಜಾರಾದರೂ ನಾವೇ ಮಾಡಬೇಕು, ಖುಷಿಯಿಂದ ಖುಷಿ ಆದರೂ ನಾವೇ ಮಾಡಬೇಕು, ಎಲ್ಲ ಕೆಲಸನೂ ನಾವೇ ಮಾಡಬೇಕು ಅಂದಾಗ ಬೇಜಾರು ಮಾಡ್ಕೊಂಡು ಯಾಕೆ ಮಾಡಬೇಕು? ಅದನ್ನು ಬಿಟ್ಟು ಒಂದು ಹ್ಯಾಪಿಯಾಗಿ ಒಂದು ಚೆನ್ನಾಗಿ ಖುಷಿ ಖುಷಿಯಿಂದ ನನ್ನ ಫ್ಯಾಮಿಲಿಗೋಸ್ಕರ ನಾನೇ ಮಾಡೋಣ ಅಂತ ಒಂದು ಎಂಜಾಯ್ ಮಾಡ್ಕೊಂಡು ಮಾಡಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ? ಸ್ವಲ್ಪ ಹೊತ್ತಿಗಾದರೂ ಒಂದು ಮನಸ್ಸಿಗೂ ಒಂದು ಖುಷಿ ಅನ್ನೋದು ಸಿಗುತ್ತೆ. ಅದಕ್ಕೋಸ್ಕರ ಆದಷ್ಟು ಅಂದರೆ ಯಾವಾಗ ಎನ್ ಖುಷಿಯಿಂದ ಇರಬೇಕು ಆ ಟೈಮು ಮತ್ತೆ ಬರೋದಿಲ್ಲ. ನಾವು ಇವಾಗ ಎಲ್ಲನೂ ಪೋಸ್ಟ್ಪೋನ್ ಮಾಡ್ಕೊಂಡೇ ಹೋಗ್ತಿದ್ರೆ ನೆಕ್ಸ್ಟ್ ಏನಾಗುತ್ತೆ ಅಂತ ಯಾರಿಗೂ ಗೊತ್ತಿಲ್ಲ ಅಲ್ವಾ? ಸದ್ಯದಲ್ಲಿ ಏನಾದರೂ ಒಂದು ಹಸ್ಬೆಂಡ್ ಬರ್ತಡೇ ಆಗಿರ್ಬೋದು, ಏನಾದರೂ ಒಂದು ಫ್ಯಾಮಿಲಿ ಫಂಕ್ಷನ್ ಆಗಿರ್ಬೋದು, ಆ ಟೈಮಲ್ಲಿ ಏನಾದರೂ ಖುಷಿ ಪಡಬೇಕು ಅನ್ಸಿದ್ರೆ ಆವಾಗಲೇ ಖುಷಿ ಪಡೋದು ತುಂಬಾ ಇಂಪಾರ್ಟೆಂಟು. ಇದರಿಂದನೂ ಕೂಡ ನಾವು ನೆಮ್ಮದಿಯಾಗಿ life ನ ಲೀಡ್ ಮಾಡ್ಬೋದು. ನೆಕ್ಸ್ಟ್ ಪಾಯಿಂಟ್ ಏನು ಅಂತ ಅಂದರೆ, ಜೀವನ ಅಂದಮೇಲೆ ನಮ್ಮನ್ನು ಇಷ್ಟಪಡೋರು ಇರ್ತಾರೆ, ಇಷ್ಟಪಡ್ದೇ ಇರೋರು ಇದ್ದೇ ಇರ್ತಾರೆ ಅಲ್ವಾ? ಎಲ್ರಿಗೂ ಇಷ್ಟ ಆಗಬೇಕು ಅಂತ ಅಂದ್ಕೊಳ್ಳೋದು ತಪ್ಪು ಕಲ್ಪನೆ. ಎಲ್ರಿಗೂ ಮೆಚ್ಚಿಸೋದಕ್ಕೆ ಸಾಧ್ಯನೇ ಇಲ್ಲ. ಸ್ವಲ್ಪ ಜನ ಪ್ರೀತಿ ಮಾಡ್ತಾರೆ, ಸ್ವಲ್ಪ ಜನ ಇಗ್ನೋರ್ ಮಾಡ್ತಾರೆ. ನಾವು ಕೂಡ ನಮ್ಮನ್ನು ಯಾರು ಇಷ್ಟಪಡ್ತಾರೆ ಅವರನ್ನ ಇಷ್ಟಪಡೋಣ, ನಮ್ಮನ್ನು ಯಾರು ಇಗ್ನೋರ್ ಮಾಡ್ತಾರೆ ಅವರನ್ನು ಕೂಡ ಇಗ್ನೋರ್ ಮಾಡಿ ಮುಂದೆ ಹೋಗಲೇಬೇಕು. ಅದನ್ನೇ ಬಿಟ್ಟು ಅಂದರೆ ಅವ್ರಿಗೋಸ್ಕರ ಯೋಚನೆ ಮಾಡ್ಕೊಂಡು ಕೂತ್ಕೊಳ್ಳೋದಾಗಿರ್ಬೋದು, ನಮ್ಮ ನೆಮ್ಮದಿನ ನಾವೇ ಹಾಳು ಮಾಡ್ಕೊಳ್ಳೋದಾಗಿರ್ಬೋದು, ಈ ರೀತಿ ಮಾಡ್ಕೊಂಡು ಹೋಗೋ ಬದಲು ಬೇರೆಯವರಿಂದ ನಾವು ಖುಷಿಯಾಗಿರ್ತೀವಿ, ಬೇರೆಯವರಿಂದ ತುಂಬ ನೆಮ್ಮದಿಯಾಗಿರ್ತೀವಿ ಅನ್ನೋ ಕಲ್ಪನೆನ ಬಿಟ್ಟು ನಮ್ಮಿಂದ ನಾವೇ ಚೆನ್ನಾಗಿರ್ತೀವಿ, ನನ್ನ ಮನಸ್ಸು ಖುಷಿಯಾಗಿದ್ದರೆ ನಾನು ಕೂಡ ನೆಮ್ಮದಿಯಾಗಿರ್ತೀನಿ ಅನ್ನೋ ರೀತಿ ಯೋಚನೆ ಮಾಡಿದಾಗ ಒಂದು ಹ್ಯಾಪಿಯಾಗಿ life ನ ಲೀಡ್ ಮಾಡ್ಕೋಬೋದು. ನಾಲ್ಕನೇ ಪಾಯಿಂಟ್ ಏನು ಅಂತ ಅಂದರೆ, ಯಾರಿಗಾದರೂ ಏನಾದರೂ ಒಳ್ಳೆಯದನ್ನು ಮಾಡೋದಕ್ಕಾಗುತ್ತೆ ಅಂತ ಅಂದರೆ ಮಾಡಬೇಕು, ಅದನ್ನು ಬಿಟ್ಟು ಕೆಟ್ಟದನ್ನಂತೂ ಮಾಡಲಿಕ್ಕೆ ಹೋಗಬಾರ್ದು. ಇವಾಗ ಯಾರಿಗಾದ್ರೂ ಸ್ವಲ್ಪ ಹೆಲ್ಪ್ನ ಮಾಡ್ತೀವಿ, ಏನೋ ಒಂದು ಒಳ್ಳೆ ಕೆಲಸನ ಮಾಡ್ತೀವಿ ಅಂತ ಅಂದ್ಕೊಳ್ಳಿ, ಎಷ್ಟು ಮನಸ್ಸಿಗೆ ನೆಮ್ಮದಿ ಸಿಗುತ್ತೆ ಅಲ್ವಾ? ಅದನ್ನು ಬಿಟ್ಟು ಏನೋ ಒಂದು ಕೆಟ್ಟ ಕೆಲಸ ಮಾಡೋದಾಗಿರ್ಬೋದು, ಈ ರೀತಿ ಎಲ್ಲ ಮಾಡಿದಾಗ ಅಷ್ಟು ಚೆನ್ನಾಗಿರಲ್ಲ, ನಮಗೂ ಕೂಡ ನೆಮ್ಮದಿ ಅನ್ನೋದು ಕೂಡ ಇರೋದಿಲ್ಲ. ಅದಕ್ಕೋಸ್ಕರ ಆದಷ್ಟು ಒಳ್ಳೆ ಕೆಲಸನ ಮಾಡೋದಕ್ಕಾಗುತ್ತೆ ಅಂತ ಅಂದರೆ ಮಾಡಬೇಕು, ಅದನ್ನು ಬಿಟ್ಟು ಕೆಟ್ಟ ಕೆಲಸನಂತೂ ಮಾಡಲಿಕ್ಕೆ ಹೋಗಬಾರ್ದು. ನೆಕ್ಸ್ಟ್ ಪಾಯಿಂಟ್ ಏನು ಅಂತ ಅಂದರೆ, ನಾನಂತೂ ಇದನ್ನು ತುಂಬ ಸಲ ಹೇಳಿದ್ದೀನಿ, ಮುಗ್ದೋಗಿರೋದ್ರ ಬಗ್ಗೆ ಆದಷ್ಟು ಯೋಚನೆನ ಕಮ್ಮಿ ಮಾಡ್ಕೋಬೇಕು. ಏನಾದರೂ ಒಂದು ಸರಿ ಮಾಡೋದಕ್ಕಾಗುತ್ತೆ, ಅದನ್ನು ಏನಾದರೂ ಪ್ರಾಬ್ಲಮ್ಗೆ ಸೊಲ್ಯೂಷನ್ನ ಹುಡುಕ್ಬೋದು, ನಮ್ಮ ಕೈಲಿ ಆಗುತ್ತೆ ಅಂದರೆ ಟ್ರೈ ಮಾಡೋಣ. ಅದನ್ನು ಬಿಟ್ಟು ಏನೂ ಆಗಲ್ಲ, ಸುಮ್ಮನೆ ಯೋಚನೆ ಮಾಡಿದ್ರು ಪ್ರಯೋಜನ ಇಲ್ಲ ಅಂದಾಗ ಆದಷ್ಟು ಯೋಚನೆನ ಕಮ್ಮಿ ಮಾಡ್ಕೋಬೇಕು. ಆವಾಗಲೇ ಸ್ವಲ್ಪ ನೆಮ್ಮದಿಯಾಗಿರ್ಬೋದು. ಅಂದರೆ ಜಾಸ್ತಿ ಯೋಚನೆ ಮಾಡಿದಷ್ಟು ಟೆನ್ಷನ್ನು, ಒಂದು ಸ್ವಲ್ಪ ಮನಸ್ಸಿಗೂ ಸಮಾಧಾನ ಅನಿಸಲ್ಲ ಅಲ್ವಾ? ಆಗಿರೋದ್ರ ಬಗ್ಗೆ ಆದಷ್ಟು ಯೋಚನೆನ ಕಡಿಮೆ ಮಾಡಬೇಕು. ನೆಕ್ಸ್ಟ್ ಪಾಯಿಂಟ್ ಏನು ಅಂತ ಅಂದರೆ, ನಾವು ಜೀವನದಲ್ಲಿ ನೆಮ್ಮದಿಯಾಗಿರಬೇಕು ಅಂದರೆ ಆದಷ್ಟು ನಮ್ಮ ಬಗ್ಗೆ ಮಾತ್ರ ಯೋಚನೆ ಮಾಡಬೇಕು. ಇವಾಗ ನಮ್ಮ ಫ್ಯಾಮಿಲಿ ಬಗ್ಗೆ ಆಗಿರ್ಬೋದು, ಮಕ್ಳ ಬಗ್ಗೆ ಆಗಿರ್ಬೋದು, ಹಸ್ಬೆಂಡ್ ಬಗ್ಗೆ ಆಗಿರ್ಬೋದು, ನಮ್ಮ ಜೊತೆ ಇರೋರ ಬಗ್ಗೆ ಆಗಿರ್ಬೋದು, ಇದು ಇವ್ರ ಬಗ್ಗೆ ಆದಷ್ಟು ಯೋಚನೆನ ಮಾಡಬೇಕು. ಆ ನೆಕ್ಸ್ಟು ಬೇರೆಯವ್ರ ಬಗ್ಗೆ ಯೋಚನೆ ಮಾಡಿಕೊಂಡು ಬೇರೆಯವ್ರಿಗೇನೋ ಒಳ್ಳೇದನ್ನು ಮಾಡಲಿಕ್ಕೆ ಹೋಗ್ತೀವ, ಆವಾಗ ನಮಗೆ ಒಂದೇನೋ ಕೆಟ್ಟದಾಗಿರುತ್ತೆ ಅಲ್ವಾ? ನಮ್ಮ ಬಗ್ಗೆ ಯೋಚನೆ ಮಾಡೋದು ಸ್ವಾರ್ಥ ಅಲ್ಲ. ಒಂದು ನಾವು ನೆಮ್ಮದಿಯಾಗಿರಬೇಕು ಅಂದರೆ ನಾವು ಯೋಚನೆ ಮಾಡಲೇಬೇಕಲ್ವ, ಬೇರೆಯವ್ರು ಯಾರು ಯೋಚನೆ ಮಾಡಲ್ಲ, ಅವ್ರವ್ರ ನೆಮ್ಮದಿನ ಅವ್ರವ್ರು ನೋಡ್ಕೋತಿರ್ತಾರೆ ಅಂದಾಗ ನಮ್ಮ ಬಗ್ಗೆ ಆದಷ್ಟು ನಾವು ಯೋಚನೆ ಮಾಡಿದ್ರೆ ಜೀವನದಲ್ಲಿ ಸ್ವಲ್ಪನಾದರೂ ಖುಷಿಯಿಂದ life ನ ಲೀಡ್ ಮಾಡ್ಬೋದು. ನೆಕ್ಸ್ಟ್ ಏನು ಅಂತ ಅಂದರೆ, ನಮ್ಮ ಮೇಲೆ ನಾವು ಭರವಸೆನ ಕಳ್ಕೊಬಾರ್ದು, ನಮ್ಮ ಮೇಲೆ ನಾವು ಹೋಪ್ಸ್ನ ಕಳ್ಕೊಬಾರ್ದು. ಯಾವುದೇ ಕೆಲಸ ಆಗಲಿ ಏನೇ ಆಗಲಿ ಆದಷ್ಟು ನನ್ನ ಕೈಲಿ ಆಗುತ್ತೆ, ನನ್ನ ಮೇಲೆ ನಂಗೆ ಭರವಸೆ ಇದೆ, ನನ್ನ ಮೇಲೆ ನಂಗೆ ನಂಬಿಕೆ ಇದೆ ಅಂತ ಟ್ರೈ ಆದರೂ ಮಾಡಬೇಕು. ಏನೇ ಒಂದು ಕೆಲಸ ಆದರೂ ಕೂಡ ಅರ್ಧಕ್ಕೆ ಸ್ಟಾಪ್ ಮಾಡೋದಾಗಿರ್ಬೋದು, ನನ್ನ ಕೈಲಿ ಆಗಲ್ಲ ಅನ್ನೋ ರೀತಿ ಯೋಚನೆ ಮಾಡೋದಾಗಿರ್ಬೋದು, ಆ ರೀತಿ ಮಾಡಲಿಕ್ಕೆ ಹೋಗಬಾರ್ದು. ಆವಾಗ ಒಂದು ಗಿಲ್ಟ್ ಫೀಲ್ ಅನ್ನೋದು ಇದ್ಬಿಡುತ್ತೆ, ಅಯ್ಯೋ ನಾನು ಮಾಡಲಿಕ್ಕಾಗಲಿಲ್ಲ, ನನ್ನ ಕೈಲಿ ಆಗ್ತಿತ್ತು, ಸ್ವಲ್ಪ ಪ್ರಯತ್ನ ಪಟ್ಟರು ಕೂಡ ಆಗಲಿಲ್ವಲ್ಲ ಅನ್ನೋ ರೀತಿ ರಿಗ್ರೆಟ್ ಫೀಲ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ಕೊಬಿಡ್ತೀವಿ. ಅದಕ್ಕೋಸ್ಕರ ಅಟ್ಲೀಸ್ಟ್ ಪ್ರಯತ್ನನಾರು ಪಟ್ಟೆ ಅನ್ನೋ ರೀತಿ ಮನಸ್ಸಿಗೆ ನೆಮ್ಮದಿ ಕೂಡ ಇರುತ್ತೆ ಅಲ್ವಾ. ಅಂದರೆ ಜಾಸ್ತಿ ಯೋಚನೆ ಮಾಡೋದಿಲ್ಲ, ಅಟ್ಲೀಸ್ಟ್ ನಾನು ಪ್ರಯತ್ನನಾದರೂ ಪಟ್ಟೆ ಅನ್ನೋ ರೀತಿ ಯೋಚನೆನ ಮಾಡ್ತೀವಿ ಅಲ್ವಾ. ಅದಕ್ಕೋಸ್ಕರ ನಮ್ಮ ಮೇಲೆ ನಾವು ಭರವಸೆನ ಯಾವತ್ತೂ ಕಳ್ಕೊಳ್ಳೋದಕ್ಕೆ ಹೋಗಬಾರ್ದು. ಈ ವಿಷಯಗಳನ್ನು ಸ್ವಲ್ಪನಾದರೂ ಅರ್ಥ ಮಾಡಿಕೊಂಡ್ರೆ ಒಂದು ಹ್ಯಾಪಿಯಾಗಿ ಫ್ಯಾಮಿಲಿ ಜೊತೆ ಆಗಿರ್ಬೋದು, ಮಕ್ಕಳ ಜೊತೆ ಆಗಿರ್ಬೋದು, ತುಂಬ ಚೆನ್ನಾಗಿ life ನ ಲೀಡ್ ಮಾಡ್ಬೋದು. ಇನ್ನು uppittu ಕೂಡ ರೆಡಿ ಆಯಿತು. ಅಪರೂಪಕ್ಕೊಂದಿನ ಮಾಡೋದಲ್ವ, ತುಂಬ ಇಷ್ಟಪಟ್ಟು ತಿಂತಾರೆ. ಮೊಸರು ಆಗಿರ್ಬೋದು, ಚಟ್ನಿ ಆಗಿರ್ಬೋದು, ತುಂಬ ಒಳ್ಳೆ ಕಾಂಬಿನೇಷನು, ಚೆನ್ನಾಗಿರುತ್ತೆ. ಬಿಸಿ ಬಿಸಿ ತಿಂದ್ರೇ ಚೆಂದ, ಸ್ವಲ್ಪ ಆರೋಗ್ಬಿಟ್ರೆ ತಿನ್ಲಿಕ್ಕಾಗೋದಿಲ್ಲ ಅಲ್ವಾ. ಇನ್ನು ಮಕ್ಕಳು ಮುಂದೆ ನಾವು ಯಾವುದೇ ತಿಂಡಿನ ನನಗೆ ಅದು ಇಷ್ಟ ಇಲ್ಲ, ಇದಿಷ್ಟ ಇಲ್ಲ, ನಾನು ಆ ಊಟ ತಿನ್ನಲ್ಲ ಅಂತ ಹೇಳಲಿಕ್ಕೆ ಹೋಗಬಾರ್ದು. ಅವರು ಟ್ರೈಯು ಕೂಡ ಮಾಡೋದಿಲ್ಲ, ಮೊದಲೇ ಹೇಳ್ಬಿಡ್ತಾರೆ ನಾನು ತಿನ್ನೋದಿಲ್ಲ ಅಂತ. ಅದಕ್ಕೋಸ್ಕರ ಮಕ್ಕಳು ಮುಂದೆ ಊಟದ ವಿಚಾರದಲ್ಲಿ ಆ ಊಟ ಇಷ್ಟ ಇಲ್ಲ, ಈ ಊಟ ಇಷ್ಟ ಇಲ್ಲ ಅಂತ ಹೇಳೋ ಬದಲು ಎಲ್ಲನೂ ಇಷ್ಟಪಟ್ಟು ತಿನ್ನೋದು ತುಂಬಾ ಇಂಪಾರ್ಟೆಂಟು. ಅವ್ರಿಗೆ ಗೊತ್ತಿರಲ್ಲ, ಅವ್ರು ಟೇಸ್ಟು ಕೂಡ ಮಾಡೋದಿಲ್ಲ, ಮೊದಲೇ ಹೇಳ್ಬಿಡ್ತಾರೆ ನಾನು ತಿನ್ನೋದಿಲ್ಲ, ನಂಗೆ ಇಷ್ಟ ಇಲ್ಲ ಅಂತ ಅಂದ್ಬಿಟ್ಟು. ಇವತ್ತಿನ ವ್ಲಾಗ್ ಏನಾದರೂ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಮಾಡಿ.